ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ಮಾಡುವ ಉದ್ದೇಶ ಏನು ಅಂತ ಕೇಳಿದರೆ, ಒಂದು ನನ್ನ ಅಪ್ಪ ಅಮ್ಮನಿಗೆ ಹೇಗನ್ನಿಸಿತು ನನ್ನ ತಮ್ಮನಿಗೆ ಉದ್ಯೋಗ ಸಿಕ್ಕಿದಾಗ ಅಂತ ಹೇಳಿ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನನ್ನ ತಮ್ಮನಿಗೆ ಯಾವ ಕಂಪೆನಿಯಲ್ಲಿ ಕೆಲಸ ಆಯಿತು ಅಂತ ಹೇಳೋದು ಸುಮಾರು ಜನರಿಗೆ ಆ ವ್ಲಾಗಲ್ಲಿ ಗೊತ್ತಾಗಲಿಲ್ಲ ಅಂತಾಯಿತು. ನಾನು ಕಮೆಂಟ್ ಸೆಕ್ಷನಲ್ಲೂ ಪಿನ್ ಮಾಡಿದ್ದೆ, ಆದರೂ ಕೆಲವರಿಗೆಲ್ಲ ಅವ್ನು ನಾವು ಹೇಳುವಾಗ ಉಚ್ಚಾರ ಮಾಡಿದ್ದೆಲ್ಲ ಸರಿಯಾಗಿ ಗೊತ್ತಾಗಲಿಲ್ಲ. ಆಮೇಲೆ ಅವನು ಯಾವ ಕೋರ್ಸ್ ಮಾಡಿದ್ದು ಇದರೆಲ್ಲದರ ಬಗ್ಗೆ ಡೀಟೇಲ್ ಆಗಿ ಹೇಳುವ ಅಂತ ಅಂದ್ಕೊಂಡಿದ್ದೇನೆ ಈ ವ್ಲಾಗಲ್ಲಿ. ಅವನೇನು ಎಜುಕೇಷನ್ ಮಾಡಿದ್ದು, ಅದಾದ ನಂತರ ಎಂಥ ಕೋರ್ಸ್ ಮಾಡಿದ್ದು, ಯಾವ ಕಂಪನಿ ಎಲ್ಲ ಅವನೇ ವಿವರಿಸ್ತಾನೆ. ಅದರ ಜೊತೆಗೆ ಈಗ ಫಸ್ಟಿಗೆ ಅಪ್ಪ ಅಮ್ಮನಿಗೆ ಹೇಗೆ ಅನ್ನಿಸಿತು ಅವನಿಗೆ ಉದ್ಯೋಗ ಸಿಕ್ಕಿದ್ದು ಅಂತ ಕೇಳುವ ಬನ್ನಿ. ಅಪ್ಪ ಅಮ್ಮ, ಈಗ ತಮ್ಮನಿಗೆ ಉದ್ಯೋಗ ಸಿಕ್ಕಿದ್ದು ನಿಮಗೆ ಹೇಗೆ ಅನ್ನಿಸ್ತಾ ಉಂಟು? ಮಗನಿಗೆ ಉದ್ಯೋಗ ಸಿಕ್ಕಿದ್ದು ಸುಮಾರು ಪ್ರಯತ್ನ ಪಟ್ಟು ಕಾದು ಎಲ್ಲ ಸಿಕ್ಕಿದ್ದಲ್ಲ, ಹೇಗೆ ಅನ್ನಿಸ್ತಾ ಉಂಟು?
ಈಗ ನನ್ನ ಮಗನ ಬಗ್ಗೆ, ಮಕ್ಕಳ ಬಗ್ಗೆ, ಮಕ್ಕಳಿಗೊಂದು ವಿದ್ಯಾಭ್ಯಾಸ ಕೊಟ್ಟು ಅವರು ವಿದ್ಯೆ ಕಲಿತು, ಆ ವಿದ್ಯೆ ಎಲ್ಲ ಕಲಿತ ನಂತರ ಅದರ ಫಲ ಸಿಕ್ಕಬೇಕಾದ್ರೆ ಅವರಿಗೊಂದು ಉದ್ಯೋಗ ಅಂತ ಆಗಬೇಕು. ಅವ್ರಿಗೆ ಉದ್ಯೋಗ ಅಂತಾಗಿ ಸಿಕ್ಕಿದ ಮೇಲೆ ತಂದೆ ತಾಯಿಗೊಂದು ಸಂತೋಷ ಇರ್ತದೆ. ನಾವೆಂತ ಮಾಡ್ತಾ ಇದ್ದದ್ದು ಅಂತ ಹೇಳಿದರೆ, ಈ ಉದ್ಯೋಗ ಸಿಕ್ಕು ಎಲ್ಲ ಕಲಿತು ಡಿಗ್ರಿ ತೆಕ್ಕೊಂಡ ನಂತರ ಒಂದು ಉದ್ಯೋಗ ಆಗಲಿಲ್ಲ ಅಂದರೆ, ಮಕ್ಕಳಿಗೆ ತ ಉದ್ಯೋಗ ಆಗಲಿಲ್ಲ ಅಂದರೆ ತಂದೆ ತಾಯಿಗಾಗಿ ತಲೆ ಬಿಸಿ ಇರ್ತದೆ. ಅವನು ಕಲಿತು ಎಷ್ಟೋ ಕಡೆ ಕೆಲಸ ಹುಡುಕಿ ಹುಡುಕಿ ಸಾಕಾಗಿ ಅವನು ಮನೆಯಲ್ಲಿ ಬೇಜಾರದಲ್ಲಿರೋದು ನೋಡುವಾಗ ನಮಗೂ ಸಂಕಟ ಆಗ್ತಾಯಿತ್ತು. ಆ ಸಂಕಟವಾದ ಟೈಮಲ್ಲಿ ನಮಗೆ ಬೇಜಾರಾಗಿದೆ ಅಂತ ತೋರಿಸಿಕೊಡದೆ ಅವನಿಗೆ ಧೈರ್ಯ ತುಂಬಿ, ಅವನನ್ನೊಂದು ಉದ್ಯೋಗಕ್ಕೆ ಹೋಗಲಿಕ್ಕೆ ಸ್ಫೂರ್ತಿ ತುಂಬಿ, ನೀನು ಹೀಗೆ ಮಾಡು ಮಗ, ಒಂದಲ್ಲ ಒಂದು ಸಿಗ್ತದೆ ಅಂತ ಹೇಳಿ ಅವನಿಗೆ ಸಪೋರ್ಟ್ ಮಾಡಿಕೊಂಡು ಬಂದಿದ್ದೇನೆ. ಈಗ ಅದೇ ರೀತಿ ಸಪೋರ್ಟ್ ಮಾಡಿ ಈಗ ಒಂದು ಕೆಲಸ ಸಿಕ್ಕಿದೆ ಅವನಿಗೆ, ಆ ಕೆಲಸದಲ್ಲಿ ಯಶಸ್ಸು ಕಾಣಲಿ ಅಂತ ನಾನು ಖುಷಿ ಪಡ್ತೇನೆ.
ನನಗೂ ಆಗ ಬೆಳಗ್ಗೆ ಎದ್ದ ಕೂಡಲೇ ಇದೇ ಚಿಂತೆ ಆಗ್ತಾಯಿತ್ತು, ಮಗನಿಗೆ ಯಾವ ಉದ್ಯೋಗ ಆಗ್ತಂತ. ನಾನು ಇವರಲ್ಲಿ ಯಾವಾಗಲೂ ಹೇಳ್ತಾಯಿದ್ದೆ, ಯಾವಾಗ ಆಗ್ತದೋ ಅಂತ ಹೇಳಿ. ಸಂಜೆ ಹಾಗೆ ಡ್ಯೂಟಿಯಿಂದ ಬಂದ ಕೂಡಲೇ ಇದೇ ನಮಗೆ ಮಾತು ಆಗ್ತಾನೆ ಇರ್ತದೆ. ಇವನ್ನ ಕಂಡ ಕೂಡಲೇ ನನಗೆ ತುಂಬ ಬೇಸರ ಆಗ್ತಾ ಇತ್ತು, ಯಾವಾಗ ಇವನಿಗೆ ದೇವರು ಉದ್ಯೋಗ ಕೊಡ್ತಾನೆ ಅಂತೇಳಿ. ಈಗ ಒಂದು ಅವನಿಗೆ ಉದ್ಯೋಗ ಮಂಗಳೂರಿನಲ್ಲಿ ಸಿಕ್ಕಿ ಸಿಕ್ಕಿದೆ.
ಈಗ ಮಂಗಳೂರಿನಲ್ಲಿ ಒಂದು ಕಂಪನಿಯಲ್ಲಿ ಇವನಿಗೆ ಉದ್ಯೋಗ ಸಿಕ್ಕಿದೆ. ಆ ಉದ್ಯೋಗದಲ್ಲಿ ಪ್ರಗತಿಯ ಪ್ರಗತಿಯನ್ನು ಹೊಂದಿ ಹೀಗೆ ನಾಲ್ಕು ಜನರಿಗೆ ಒಂದು ಒಳ್ಳೇದು ಮಾಡೋ ಅವಕಾಶವನ್ನು ಮಾಡಿಕೊಡಲಿ ಅಂತ ಮಗನಲ್ಲಿ ಇದು ಮಾಡೋದು.
ಈಗ ಅವನಿಗೆ ಒಂದು ಉದ್ಯೋಗ ಸಿಕ್ಕಿದೆ, ಮುಂದೆಲ್ಲ ಒಳ್ಳೆಯದಾಗಲಿ ಅಂತ ತಂದೆ ತಾಯಿ ಹಾರೈಸುತ್ತೇವೆ.
ಕೇಳಿದ್ರಲ್ಲ ಅಪ್ಪ ಅಮ್ಮನ ಒಪಿನಿಯನ್.
ಅಪ್ಪ ಅಮ್ಮನಿಗೆ ಅಷ್ಟು ಕ್ಯಾಮರಾ ಮುಂದೆ ಕೂತ್ಕೊಳಿಸಿ ಮಾತಾಡಿ ಅಂತ ಹೇಳಿದ್ರೆ ಮಾತಾಡಲಿಕ್ಕೆ ಆಗೋದಿಲ್ಲ. ಅದೇ ವ್ಲಾಗಲ್ಲಿ ನಾವೇನಾದ್ರು ಮಾ ಹೀಗೆ ಮಾತಾಡ್ತಿರ್ಬೇಕಿದ್ರೆ ಸ ಚೆಂದ ಮಾತಾಡ್ತಾರೆ, ಸ ಸರಳವಾಗಿ ಸುಲಭವಾಗಿ. ಯಾಕಂತ ಹೇಳಿದ್ರೆ ನಾವು ಸೇರ್ತೇವಲ್ಲ, ಅದು ಫ್ಲೋ ಅಲ್ಲಿ ಮಾತಾಡಿ ಹೋಗ್ತದೆ. ಒಂದು ಕಡೆ ಹೀಗೆ ಕೂತ್ಕೊಳಿಸಿ ಹೀಗೆ ಶೇರ್ ಮಾಡಿ ಅಂತ ಹೇಳುವಾಗ ಅವರಿಗೆ ಸಹ ಕಷ್ಟ ಆಗ್ತದೆ. ಪಾಪ ಅವರಿಗೆ ಆದಾಗೆ ಅಪ್ಪ ಅಮ್ಮ ಇಬ್ಬರು ಹೇಳಿದರು. ಅವರಿಬ್ಬರು ಅನುಭವಿಸಿದ ಪಾಡು ಕಣ್ಣಾರೆ ಕಂಡಿದ್ದಾವೆ. ನಿಮಗೆ ಅನ್ನಿಸ್ಬೋದು ಇದನ್ನೆಲ್ಲ ಎಷ್ಟು ಹೀಗೆಲ್ಲ ಒಂದು ಭಾರಿ ವಿವರಿಸಿ ತೋರಿಸಲಿಕ್ಕೆ ಏನುಂಟು ಅಂತ ಹೇಳಿ. ನಾನು ಎಷ್ಟೋ ಫ್ಯಾಮಿಲಿಗಳನ್ನು ನೋಡಿದ್ದೇನೆ, ಹೇಳಿಕೊಳ್ಳಿಕ್ಕಾಗದಷ್ಟು ಕಷ್ಟವನ್ನು ಫೇಸ್ ಮಾಡಿರ್ತಾರೆ, ಮಾಡ್ತಾನೇ ಇದ್ದಾರೆ. ಅವರೆಲ್ಲ ಒಂದು ಧೈರ್ಯದಲ್ಲಿ ಓಕೆ ಫೈನ್, ಒಂದು ದಿವಸ ವೆಯ್ಟ್ ಮಾಡ್ಬೋದು, ಅಲ್ಲಿವರೆಗೆ ನಮಗೆ ಕೂಡ ದೇವರಿದ್ದಾನೆ, ಕರುಣಿಸೇ ಕರುಣಿಸ್ತಾನೆ ಒಂದು ದಿನ ನಮಗೆ ಬೇಕಾದ್ದನ್ನು ಅಂತ ಹೇಳಿ ಕೂತ್ಕೊಳ್ಬಹುದು. ಅದರ ಜೊತೆಗೆ ನಮ್ಮದು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಅಂಥ ಸಂದರ್ಭದಲ್ಲಿ ಅದು ಆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಉದ್ಯೋಗವೇ ಒಂದು, ದುಡಿದು ತಿನ್ನೋದೇ ಒಂದು ಗುರಿಯಾಗಿರ್ತದೆ. ಹಾಗಾದರೆ ತೋಟದಲ್ಲಿ ಅಥವಾ ಬೇರೆ ಕೆಲಸ ಮಾಡಬಾರ್ದಾ ಅಂತ ಕೇಳಿದರೆ ಖಂಡಿತ ಮಾಡ್ಬೋದು. ತೋಟದಲ್ಲಿ ಮಾಡಬೇಕಿದ್ರೆ ತೋಟ ಇರಬೇಕಲ್ಲ, ತೋಟವೇ ಇಲ್ಲ, ದುಡ್ದೇ ತಿನ್ನುವವರು. ಅಂಥದ್ರಲ್ಲಿ ವಿದ್ಯಾಭ್ಯಾಸವೇ ಮುಖ್ಯ, ಅದಾದ ನಂತರ ಉದ್ಯೋಗ ಸಿಕ್ಕಿ ಆಗಬೇಕು. ಅಂಥದ್ದೆಲ್ಲ ಪರಿಸ್ಥಿತಿ ಇರುವಾಗ ಬಹಳ ಕಷ್ಟ ಅನ್ನಿಸಿಬಿಡ್ತದೆ ಒಂದು ಉದ್ಯೋಗ ಸಿಗದಾಗ, ಅಷ್ಟು ಓದಿ ಪ್ರಯತ್ನ ಪಟ್ಟು ಎಲ್ಲ ಆಗುವಾಗ. ಕೊನೆಗೆ ದೇವ್ರ ಕಣ್ಣು ಬಿಟ್ಟಾಗ ಒಂದು ಖುಷಿಯಾಗೋದು ಅಲ್ವಾ? ಆ ಒಂದು ವಿಷಯವನ್ನು ನಿಮ್ಮ ಹತ್ರ ಹೇಳಬೇಕು ಅಂತ ಅನ್ನಿಸಿತು. ಸೊ ಇದು ಅಪ್ಪ ಅಮ್ಮನಿಗೆ ಆದ ಸಂತೋಷ. ಅವರು ಇದಕ್ಕಿಂತ ಹೆಚ್ಚು ಸಂತೋಷ ಪಟ್ಟಿದ್ದಾರೆ, ಹಾಗೆ ತುಂಬ ನಮ್ಮಲ್ಲಿ ಮಾತಾಡ್ಕೊಂಡಿದ್ದಾರೆ. ಬಟ್ ಕ್ಯಾಮರಾ ಮುಂದೆ ಅವರಿಗೆ ಸಾಧ್ಯ ಆದಷ್ಟನ್ನು ಅವರು ಹೇಳಿಕೊಂಡಿದ್ದಾರೆ. ಇರಲಿ. ಇನ್ನು ನನ್ನ ತಮ್ಮ ಅವನ ಕೆಲಸ, ಅವನೆಂತ ಕಲ್ತದ್ದು ಎಲ್ಲ ಡೀಟೇಲ್ ಆಗಿ ಹೇಳ್ತಾನೆ, ಕೇಳಿ.
ಎಲ್ರಿಗೂ ನಮಸ್ಕಾರ. ಆ, ನೀವು ಆಲ್ರೆಡಿ ನಮ್ಮ ಲಾಸ್ಟ್ ಬ್ಲಾಗ್ ನೋಡಿದ್ದೀರಾ ಅಂತ ಅಂದ್ಕೊಳ್ತೇನೆ. ಅದರಲ್ಲಿ ನನಗೆ ಜಾಬ್ ಆದದ ಬಗ್ಗೆ ಆ್ಯಂಡ್ ಜಾಬ್ ಆಗಲಿಕ್ಕೆ ಎಷ್ಟೆಲ್ಲ ನಾವು ಹರಸಾಹಸ ಮಾಡಿದ್ದೇವೆ ಅಂತ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದು. ಸೊ ಆ ಬ್ಲಾಗ್ ನೋಡಿ ಸುಮಾರು ಜನ ಈಗ ಸುಮಾರು ರೀತಿ ಕ್ವಶನ್ಸ್ ಕೇಳಿದ್ರು. ಲೈಕ್ ಕೆಲವರಿಗೆ ಯಾವ ಕಂಪನಿ ಅಂತ ಸರಿ ಹೆಸರು ಅರ್ಥ ಆಗಲಿಲ್ಲ, ಮತ್ತೆ ಕೆಲವರು ನಾನು ಎಜುಕೇಶನ್ ಅಂದರೆ ಇಂಜಿನಿಯರಿಂಗ್ ಯಾವುದ್ರಲ್ಲಿ ಮಾಡಿದ್ದು ಅಂತ ಕೇಳಿದ್ರು, ಮತ್ತೆ ಕೆಲವರು ಈಗ I T ನೀವು ಯಾವುದ್ರಲ್ಲಿ I T course ಮಾಡಿದ್ದು, ಯಾವ I T course ತಗೊಂಡದ್ದು, ಆ್ಯಂಡ್ ಈಗ ಮುಂದೆ ಯಾರಾದರೂ ಮಾಡೋದಾದ್ರೆ ಹೇಗೆ ಸಜೆಸ್ಟ್ ಮಾಡ್ತೀರಿ, ಎಂತ ಮಾಡ್ಬೋದು ಅಂತ ಸೊ ಸುಮಾರು ರೀತಿ ಕ್ವಶನ್ಸ್ ಕೇಳಿದ್ರು. ಸೊ ಅದಕ್ಕೆಲ್ಲ ನಾನೊಂದು ಸಜೆಷನ್ ಕೊಡುವ ಅಂತ ಈ ವಿಡಿಯೋ ಮಾಡ್ತಿರೋದು. ಸೊ ನಾನು ಇಂಜಿನಿಯರಿಂಗ್ ಮಾಡಿದ್ದು ಆ್ಯಕ್ಚುಲಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನಲ್ಲಿ. ಸೊ ಆ್ಯಕ್ಚುಲಿ ಹೇಳಬೇಕಾದ್ರೆ ನನಗೆ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗಲ್ಲಿ ಅಂದರೆ ಈ ಫೀಲ್ಡಲ್ಲಿ ಮುಂದೆ ಹೋಗಲಿಕ್ಕೆ ಲೈಕ್ ಆಗಲಿಲ್ಲ.
ಫಸ್ಟ್ ಆಫ್ ಆಲ್ ನಾನು ಇಂಜಿನಿಯರಿಂಗ್ ಸೇರುವಾಗಲೇ ಲೈಕ್ ನಂಗೆ ಸುಮಾರು ಜನ ಸಜೆಷನ್ ಮಾಡಿದ್ರು ಅಂತ ನಾನು ಇದಕ್ಕೆ ಸೇರಿದೆ. ಲೈಕ್ ಈಗ ಇದು ಈ ಫೀಲ್ಡಿಗೆ ಸೇರಿದ್ರೆ ನಿಮಗೆ ಇದರಲ್ಲೂ ಮುಂದೆ ಹೋಗ್ಬೋದು, ಇಷ್ಟ ಆಗಲಿಲ್ಲ ಅಂದರೆ ಸಾಫ್ಟ್ವೇರಿಗೂ ಜಂಪ್ ಆಗ್ಬೋದು ಅಂತ ನನಗೆ ಸುಮಾರು ಜನ ಸಜೆಷನ್ ಮಾಡಿದ್ರು. ಸೊ ನಾನು ಇಂಜಿನಿಯರಿಂಗ್ ಇದಕ್ಕೆ ಸೇರಿದೆ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್ಗೆ. ಬಟ್ ಈಗ ಯಾವುದೇ ಒಂದು ಫೀಲ್ಡಲ್ಲಿ ನಮಗೆ ಮುಂದೆ ಹೋಗಬೇಕು ಅಂದರೆ ನಮಗೆ ಫಸ್ಟ್ ಅದರ ಬಗ್ಗೆ ಇಂಟ್ರೆಸ್ಟ್ ಇರಬೇಕು. ಅದರ ಬಗ್ಗೆ ನಮಗೆ ಇಂಟ್ರೆಸ್ಟ್ ಇದ್ದರೆ ನಾವೇ ಕಲ್ತ್ಕೊಂಡು ಅದರ ಬಗ್ಗೆ ಹುಡುಕಿಕೊಂಡು ನಾವೇ ನಮ್ಮಷ್ಟಕ್ಕೆ ಕಲ್ತ್ಕೊಂಡು ಅದು ಇಷ್ಟಪಟ್ಟು ಅದನ್ನು ಮಾಡಿಕೊಂಡು ಹೋಗ್ತೇವೆ. ಅನ್ಫಾರ್ಚುನೇಟ್ಲಿ ನಂಗೆ ಅದು ಇಷ್ಟವೇ ಇರಲಿಲ್ಲ. ಅಲ್ಲಿ ಹೋದ ಮತ್ತೆ ಮತ್ತೆ ಸಹ ಇಷ್ಟ ಆಗಲಿಲ್ಲ. ಜಾಯ್ನ್ ಆದ ಮತ್ತೆ ಒಮ್ಮೆ ನೋಡ ಜಾಯ್ನ್ ಆಗುವ ಎಂತಾದ್ರೂ ಮಾಡುವಂತ ಸೇರಿ ಮತ್ತೆ ಅಲ್ಲಿ ಹೋದ ಮತ್ತೆ ವಾಪಸ್ ಅದು ಇಷ್ಟವೇ ಆಗಲಿಲ್ಲ ನನಗೆ. ಸೊ ನಾನು ಅದರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ಲಿಕ್ಕೆ ಹೋಗಲಿಲ್ಲ ಎಲೆಕ್ಟ್ರಾನಿಕ್ಸ್ ಫೀಲ್ಡ್ ಬಗ್ಗೆ. ನಂಗೆ I T I ಮಾಡುವ, ನಾನು ಸಾಫ್ಟ್ವೇರ್ಗೆ ಹೋಗ್ತೇನೆ ಅಂತ ತಲೆಯಲ್ಲಿತ್ತು. ಸೊ ನಾನು ಕಾಲೇಜಲ್ಲಿರುವಾಗ ಸಾಫ್ಟ್ವೇರ್ ಬಗ್ಗೆ ಕೆಲವೆಲ್ಲ ಈ ವೆಬ್ ಡೆವಲಪ್ಮೆಂಟ್ ಬಗ್ಗೆ ಮತ್ತೊಂದಿಷ್ಟೆರಡು ಕೋಡಿಂಗ್ ಲ್ಯಾಂಗ್ವೇಜ್ ಅಂತ ಕೋಡಿಂಗ್ ಎಲ್ಲ ಇರ್ತದೆ, ಕಂಪ್ಯೂಟರ್ ಕೋಡಿಂಗ್ ಅಂತ, ಆ ಲ್ಯಾಂಗ್ವೇಜ್ ಎಲ್ಲ ಕೆಲವೆಲ್ಲ ಕಲ್ತಿದ್ದೆ. ಸೊ ನಾನು ಇಂಜಿನಿಯರಿಂಗ್ ಮಾಡಿದ್ದೆ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನಲ್ಲಿ. ಬಟ್ ಅದೇ ನನಗೆ ಕ್ಯಾಂಪಸ್ಸಲ್ಲಿ ಆಗಲಿಲ್ಲ ಅನ್ಫಾರ್ಚುನೇಟ್ಲಿ. ಆ್ಯಂಡ್ ಈಗ ಹೊರಗಡೆ ನಾನು ಆಫ್ ಕ್ಯಾಂಪಸ್ ಟ್ರೈ ಮಾಡಬೇಕು ಅಂದರೆ ನನಗಿದ್ದ ಸಾಫ್ಟ್ವೇರ್ ನಾಲೆಜ್ ಅದು ಮಿನಿಮಲ್ ಸ್ವಲ್ಪ ಇದ್ದದ್ದು. ಸೊ I T ಕೋರ್ಸೇ ಮಾಡಬೇಕು. ಸೊ ನಾನು ಅದೇ ಯಾವ I T ಈಗ I T course ಮಾಡೋದಂದ್ರೆ I ಟಿಯಲ್ಲಿ ಸಾಫ್ಟ್ವೇರ್ ಫೀಲ್ಡ್ಗೆ ಹೋಗುದಂದ್ರೆ ನಾವು ಸುಮಾರು ಉಂಟು. ಈಗ ವೆಬ್ ಡೆವಲಪ್ಮೆಂಟ್ ಅಂತ ಬರ್ತದೆ, ಅಪ್ಲಿಕೇಶನ್ ಡೆವಲಪ್ಮೆಂಟ್ಸ್ ಅಂತ ಬರ್ತದೆ, ಅದಕ್ಕೆ ಅದರ ಕೋಡಿಂಗ್ ಲ್ಯಾಂಗ್ವೇಜಸ್ ಡಿಫ್ರೆಂಟ್ ಡಿಫ್ರೆಂಟ್ ಇರ್ತದೆ. ಆಮೇಲೆ ಸುಮಾರು I T ಫೀಲ್ಡಲ್ಲಿ ಸುಮಾರು ಇರ್ತದೆ, ನಾವು ಬೇರೆ ಬೇರೆ ಡೊಮೈನಿಗೆ ಹೋಗ್ಬೋದು. ಸೊ ನಾನು ಚೂಸ್ ಮಾಡಿದ ಡೊಮೈನ್ ಎ ಡಬ್ಲ್ಯೂ ಎಸ್ ಅಂದರೆ ಕ್ಲೌಡ್ ಕಂಪ್ಯೂಟಿಂಗಲ್ಲಿ. ಕ್ಲೌಡ್ ಕಂಪ್ಯೂಟಿಂಗಲ್ಲಿ ಏನು ಸುಮಾರು ಉಂಟು ಕ್ಲೌಡ್ ಕಂಪ್ಯೂಟಿಂಗ್ ಸರ್ವಿಸ್ ಪ್ರೊವೈಡರ್ಸ್. ನಾನು ಅದರಲ್ಲಿ ಎ ಡಬ್ಲ್ಯೂ ಎಸ್ ಕಲ್ತದ್ದು. ಸೊ ಎ ಡಬ್ಲ್ಯೂ ಎಸ್ ಮತ್ತು ಡೆವಾಪ್ಸ್ ಅಲ್ಲಿ ನಾನು I T course ಮಾಡಿದ್ದು. ಸೊ ಈಗ ನಾನು ಎಂತ ಸಜೆಸ್ಟ್ ಮಾಡೋದು ಅಂತಾದ್ರೆ, ಈಗ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಶನ್ ಅಂದ್ರೆ ಒಳ್ಳೆ ಫೀಲ್ಡ್ ಅಲ್ವಾ? ನಾಟ್ ನನ್ನ ಪ್ರಕಾರ ಅದು ಒಳ್ಳೇದೇ. ಯಾಕಂದ್ರೆ ಈಗ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಶನ್ ನಿಮಗೆಲ್ಲ ಗೊತ್ತು, ಎಲೆಕ್ಟ್ರಾನಿಕ್ಸ್ ಐಟಮ್ಸ್, ಚಿಪ್ಸ್, ಪ್ರೊಸೆಸರ್ ಅದೆಲ್ಲ ನಾವೆಂಥದ್ದು ಎಲೆಕ್ಟ್ರಾನಿಕ್ ಡಿವೈಸಿಗೆ ಅದು ಬೇಕಾದದ್ದೇ. So it's always booming field. So but ನನಗೆ ಇಂಟ್ರೆಸ್ಟ್ ಇಲ್ಲ ಇರಲಿಲ್ಲ. ಸೊ ನಾನು ಮುಂದೆ ಹೋಗಲಿಲ್ಲ. ಈಗ ಇಂಟ್ರೆಸ್ಟ್ ಇದ್ದವರಿಗೆ ಖಂಡಿತ ಮಾಡ್ಬೋದು. ಕೆಲವರಿಗೆ ನನಗೆ ಅದರಲ್ಲಿ ಇಂಟ್ರೆಸ್ಟ್ ಉಂಟು ಅಂತ ಹೇಳಿದ್ರೆ ಅವರೇ ಕಲ್ತ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಸೊ ಅಂಥವರಿಗೆ ಡೆಫಿನೆಟ್ಲಿ ಒಂದು ಪ್ಯಾಷನ್ ಇದ್ದರೆ ಎಲೆಕ್ಟ್ರಾನಿಕ್ಸ್ ಫೀಲ್ಡ್ ಆಪ್ಟ್ ಮಾಡ್ಬೋದು. ಇಲ್ಲ ಈಗ ನಾನು ಕೆಲವರು ಎಲೆಕ್ಟ್ರಾನಿಕ್ಸ್ ಅಲ್ಲಿ ಇದ್ದವರೇ, ಇಲ್ಲ ನಾನು ಐ ಟಿಗೆ ಹೋಗ್ತೇನೆ ಅಂತ ಸ್ವಿಚ್ ಆಗೋದಾದ್ರೆ, ಈಗ ಆ software C S computer science ಮಾಡಿದವರು ಹೇಗೆ ನಾನು ಐ ಟಿಗೆ ಅಂತ ಕೋರ್ಸ್ ಮಾಡಿ ಹೋಗ್ತೇನೆ ಅಂತ ಹೇಳಿದ್ರೆ, ಸೊ ನೀವೀಗ ಕೋರ್ಸ್ ಚೂಸ್ ಮಾಡುವಾಗ ಅದೇ ಸುಮಾರು ಆಪ್ಷನ್ಸ್ ಇರ್ತದೆ. ಕೋಡಿಂಗ್ ರಿಲೇಟೆಡ್ ಇರ್ತದೆ, ನಾನ್ ಕೋಡಿಂಗ್ ರಿಲೇಟೆಡ್ ಇರ್ತದೆ, ಸುಮಾರು ಆಪ್ಷನ್ಸ್ ಇರ್ತದೆ. ಸೊ ನಾವು ಯಾವತ್ತು ಚೂಸ್ ಮಾಡೋದು ಹೇಗಿರ್ಬೇಕು ಅಂದ್ರೆ, ಈಗ ಅವ್ರು ಯಾರು ಅದನ್ನು ಹೇಳಿದ್ರು, ಇವ್ರು ಯಾರು ಇದನ್ನು ಹೇಳಿದ್ರು, ಅಥವಾ ಇದು ಬೂಮಿಂಗ್ ಅಲ್ಲಿ ಉಂಟಂತೆ, ಎಲ್ಲರೂ ಅದನ್ನೇ ಮಾಡ್ತಾರಂತೆ, ನಾನು ಸಹ ಇದನ್ನೇ ಟ್ರೈ ಮಾಡ್ತೇನೆ. ಸೊ ನಾವು ಯಾವತ್ತ ಹಾಗೆ ಮಾಡಬಾರ್ದು. ಈಗ ನಾವೀಗ ಒಂದು I T field ತಗೊಳ್ಳೋದು ಅದರಲ್ಲಿ ಸುಮಾರು ಇರ್ತದೆ. ಅದರಲ್ಲಿ ನಾವು ನೋಡಬೇಕು ನನ್ನ ಇಂಟ್ರೆಸ್ಟ್ ಯಾವುದು, ನಾನು ಯಾವುದ್ರಲ್ಲಿ ಮುಂದುವರಿಬೋದು, ನಾನು ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ಬೆಳೆಸ್ಬೋದು, ಓಕೆ ಇದನ್ನು ಕಲ್ತ್ರೆ ನನಗೆ ಮಾಡ್ಬೋದು, ನಂಗೆ ಇದರಲ್ಲಿ ಇಂಟ್ರೆಸ್ಟ್ ಉಂಟು ಅಂತ ನಾವು ಫಸ್ಟ್ ಅದನ್ನು ಹುಡುಕ್ಬೇಕು. ಸೊ ಅಂತ ರಿಲೇಟೆಡ್ ನಾವು ತಗೊಂಡು ಕೋರ್ಸ್ ಮಾಡಲಿಕ್ಕೆ ಹೊರಟ್ರೆ ಆಬ್ವಿಯಸ್ಲಿ ನಾವು ಕಲಿತೇವೆ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರ್ತದೆ, ನಾಲೆಜ್ ಗೇನ್ ಮಾಡಿಕೊಂಡು ಎಲ್ಲ ಕಲ್ತ್ಕೊಂಡು ಹೋಗ್ತೇವೆ. ಸುಮ್ಮನೆ ಅವ್ರು ಇದು ಮಾಡಿದ್ರು ಅವ್ರು ಇದು ಹೇಳಿದ್ರು ಅಂತ ಬೂಮಿಂಗ್ ಅಲ್ಲಿ ಉಂಟು ಅಂತ ತಕೊಂಡು ಹೋದ್ರೆ ನಮಗೆ ಮತ್ತೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಅದು ಮಾಡಿಕೊಂಡು ಹೋದದ್ದು ವೇಸ್ಟ್. ಸೊ ಯಾವತ್ತು ನಾವೊಂದು ಎಂತ ಒಂದು ಈಗ I T related ಯಾರಾದ್ರು ಕೋರ್ಸ್ ಮಾಡುವವರು ಇದ್ದೀರಿ ಅಂತ ಹೇಳಿದ್ರೆ ಫಸ್ಟ್ ಅದೇ ನಿಮಗೆ ಯಾವ್ದು ಇಂಟ್ರೆಸ್ಟ್ ಉಂಟಂತ ನೋಡಿ. ಸೊ ನಾನು ಹುಡುಕುವಾಗ ನನಗೆ ನಾನು ಕೋಡಿಂಗ್ ರಿಲೇಟೆಡ್ ನನಗೆ I T ಮಾಡಬೇಕು ಅಂತ ಇರಲಿಲ್ಲ, ವಾಪಸ್ ಕೋಡಿಂಗ್ ಎಲ್ಲ ಕಲಿಬೇಕು ಅಂತ ನಂಗೆ ಆಸೆ ಆಗಲಿಲ್ಲ. ಬಟ್ ನಂಗೆ ಐ ಟಿಗೆ ಹೋಗಬೇಕು ಅಂತ ನಾನು ಬೇರೆ ರಿಲೇಟೆಡ್ ಹುಡುಕಿದೆ ಅದರಲ್ಲಿ. ಆವಾಗ ಈ ಕ್ಲೌಡ್ ಕಂಪ್ಯೂಟಿಂಗ್ ಬಗ್ಗೆ ಗೊತ್ತಾಗಿ ಅದರ ಬಗ್ಗೆ ತಿಳ್ಕೊಂಡು okay I can do this, ಇದನ್ನೇ ನಾನು ಮುಂದುವರಿತೇನೆ ಅಂತ ಅದರ ಬಗ್ಗೆ ಕೋರ್ಸ್ ಮಾಡಿ ಕಲ್ತ್ಕೊಂಡು ಹೋದದ್ದು. ಸೊ ಅಗೇನ್ ಯಾರಾದರೆ ಹಾಗಾದ್ರೆ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದವರು ಫಸ್ಟ್ ನಿಮಗೆ ಯಾವುದು ಇಂಟ್ರೆಸ್ಟ್ ಉಂಟು, ನಿಮ್ಮ ಫೀಲ್ಡ್ ಯಾವುದು ನಿಮಗೆ ಮುಂದುವರಿಸ್ಬೋದು ಅಂತ ನೋಡಿ ಅದರ ರಿಲೇಟೆಡ್ ಕೋರ್ಸ್ ಮಾಡ್ಕೊಂಡು ಹೋಗಿ. ಈಗ ಅಗೇನ್ ಕೋರ್ಸ್ ಪ್ರೊವೈಡರ್ಸ್ ಅಂತ ಸುಮಾರು ಇರ್ತಾರೆ, ಎಲ್ಲ ಕೋರ್ಸ್ ಒಳ್ಳೆ ಕೋರ್ಸ್ ಕೊಡ್ತೇವೆ, ನಾವು ಪ್ಲೇಸ್ಮೆಂಟ್ ಮಾಡ್ತೇವೆ, ಸುಮಾರು ಜನ ಎಲ್ಲ ಕ್ಲೇಮ್ ಮಾಡ್ತಾರೆ, ಸುಮಾರು ಅದಕ್ಕೆ ಇನ್ಸ್ಟಿಟ್ಯೂಷನ್ಸ್ ಉಂಟು, ಸುಮಾರೆಲ್ಲ ಉಂಟು. ಅದು ನಾವೇ ನೋಡಿಕೊಂಡು ಅದರ ಬಗ್ಗೆ ಕಂಪ್ಲೀಟ್ ಬ್ಯಾಕ್ ಸ್ಟಡಿ ಮಾಡಿಕೊಂಡು ನಾವು ನಮ್ಮ ಜಾಗ್ರತೆಯಲ್ಲಿ ಸೇರಬೇಕು. ಹಾಗೆ ಎಲ್ಲದಕ್ಕೂ ಒಟ್ಟು ಹಣ ಕೊಟ್ಟು ಸೇರ್ಲಿಕ್ಕೆ ಆಗುದಿಲ್ಲ. ಸೊ ನಾವು ಹಣ ಕಟ್ಟಿ ಸೇರಿ ಕಲಿಯುವಾಗ ಸೊ ಅದನ್ನೆಲ್ಲ ನೋಡಿಕೊಂಡು ಕಲಿಬೇಕು. ಸೊ ನನ್ನ ಕೋರ್ಸ್ ಇದ್ದದ್ದು ನಾನು ಮಂಗಳೂರಿದ್ದು ಮೈಕ್ರೋ ಡಿಗ್ರಿ ಅಂತ ಒಂದುಂಟು, ಸೊ ಅದರಲ್ಲಿ ಕೋರ್ಸ್ ಮಾಡಿದ್ದು. ನಂದು ಅವರು three three point five four months ಅಂತ ಕ್ಲೇಮ್ ಮಾಡಿದ್ದು, ಕಂಪ್ಲೀಟ್ ಕೋರ್ಸ್ ಎಲ್ಲ ಹೇಗೆ ಕಂಪ್ಲೀಟ್ ಆಗುವ ಇಷ್ಟ ಆಗ್ತದೆ ಅಂತ. ಬಟ್ ನನ್ನದು ಅದೇ ಕೋರ್ಸ್ ಎಲ್ಲ ಕಂಪ್ಲೀಟ್ ಆಗುವ ಅದರಲ್ಲಿ ಈಗೇನು ರಜೆ ಗ್ಯಾಪ್ಸ್ ಬರುದು, ಮತ್ತೆ ಒಮ್ಮೊಮ್ಮೆ ಕ್ಲಾಸಸ್ ಡಿಲೇ ಆಗುದು, ಒಂದೊಂದು ದಿನ ಕ್ಲಾಸ್ ಇಲ್ಲ ಅಂತ ಆಗುದು. ಸೊ ಹಾಗೆಲ್ಲ ಆಗಿ ಆಲ್ಮೋಸ್ಟ್ ಫೋರ್ ಮಂತ್ಸ್ ಅಲ್ಲಿ ನನ್ನದು ಎರಡು ಎ ಡಬ್ಲ್ಯೂ ಎಸ್ ಮತ್ತೆ ಡೆವಾಪ್ಸ್ ಎರಡು ಕೋರ್ಸ್ ಕಂಪ್ಲೀಟ್ ಆಯ್ತು. ಅದಕ್ಕೆ ಎಕ್ಸಾಮ್ಸ್ ಬರೆದು ಸರ್ಟಿಫಿಕೇಶನ್ ಎಲ್ಲ ಬಂದು ಫೋರ್ ಮಂತ್ಸ್ ಆಯ್ತು. ಮತ್ತೆ ಅವರದ್ದು ಪ್ಲೇಸ್ಮೆಂಟ್ ಪ್ರೊಸೀಜರ್ ಅಂತದ್ದು ಇದೆಲ್ಲ ಡಿಲೇ ಆಯಿತು ಸುಮಾರು. ಸೊ ನಂದು ಆಲ್ಮೋಸ್ಟ್ ಆರು ಏಳು ತಿಂಗಳಾಯ್ತಾ ಮೈಕ್ರೋ ಡಿಗ್ರಿಯಲ್ಲಿ. ಬಟ್ ನನಗೆ ಅದೇ ಹೊರಗಡೆ ರೆಫರೆನ್ಸ್ ಅಲ್ಲಿ ಕೇಳಿ ಜಾಬ್ ಆದದ್ದು. ನನ್ನ ನನಗೆ ಜಾಬ್ ಆದ ಕಂಪನಿ ಮಂಗಳೂರಲ್ಲಿ ಯೂನಿಫೈ ಸಿ ಎಕ್ಸ್ ಅಂತ, ಮೇರಿ ಹಿಲ್ ಹತ್ರ ಇರೋದು. ಫಸ್ಟ್ ಅದು ಆ್ಯಕ್ಚುಲಿ ದಿಯಾ ಸಿಸ್ಟಮ್ಸ್ ಅಂತ ಇದ್ದದ್ದು, ಟೂ ತೌಸಂಡ್ ಫೋರಲ್ಲಿ ಸ್ಟಾರ್ಟ್ ಆದದ್ದು. ಮತ್ತೆ ಟೂ ತೌಸಂಡ್ ಏಯ್ಟೀನಲ್ಲಿ ಅವರದ್ದು ದಿಯಾ ಸಿಸ್ಟಮ್ ಇಂದ ಗ್ಲೋ ಟಚ್ ಅಂತ ಚೇಂಜ್ ಮಾಡಿದ್ರು ಕಂಪನಿ ಹೆಸರು. ಅದಾದ್ಮೇಲೆ ಯೂನಿಫೈ ಸಿ ಎಕ್ಸ್ ಅದನ್ನು ಅಕ್ವೈರ್ ಮಾಡಿ ಈಗ ಯೂನಿಫೈ ಸಿ ಎಕ್ಸ್ ಅಂತ ಆಗಿದೆ ಕಂಪನಿ. ಬಟ್ ಎಲ್ಲರಿಗೂ ಅದು ದಿಯಾ ಸಿಸ್ಟಮ್ ಅಂತೆಲ್ಲ ಗೊತ್ತಿರೋದು, ಬಟ್ ಈಗ ಅದು ಯೂನಿಫೈ ಸಿ ಎಕ್ಸ್. ಸೊ ನನ್ನ ಕಂಪನಿ ಹೆಸರು ಯೂನಿಫೈ ಸಿ ಎಕ್ಸ್, ಮಂಗಳೂರಲ್ಲಿ ಇರೋದು. ಸೊ ಹೀಗೆ ನನಗೆ ಮಂಗಳೂರು ಯೂನಿಫೈ ಸಿ ಎಕ್ಸ್ ಅಲ್ಲಿ ಕೆಲಸ ಆಯಿತು. ಆ್ಯಂಡ್ ಕೆಲಸ ಆಗೋದ್ರಿಂದ ಎಷ್ಟೆಲ್ಲ ನಾವು ಹರಸಾಹಸ ಮಾಡಿದ್ದೇವೆ, ಎಷ್ಟೆಲ್ಲ ಕಷ್ಟ ಬಂದಿದ್ದೇವೆ ಅಂತ ನಿಮಗೆ ಆಲ್ರೆಡಿ ವ್ಲಾಗಲ್ಲಿ ಹೇಳಿದ್ದು ಆ್ಯಂಡ್ ನನ್ನ ಕೋರ್ಸ್ ಬಗ್ಗೆ ಎಲ್ಲ ಹೇಳಿದ್ದು. ಸೊ ನಾನೀಗ ಕೋರ್ಸ್ ಮಾಡೋರಿಗೂ ಹೇಳೋದಷ್ಟೇ, ಈಗ ಎಲ್ಲರಿಗೂ ಕಷ್ಟ ಆಗ್ಬೋದು ಅಥವಾ ಎಲ್ಲರಿಗೂ ಸುಲಭ ಆಗ್ಬೋದು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು depends on the course providers and ನಾವು ಹೇಗೆ ಕೋರ್ಸ್ ಮಾಡಿ ಕಂಟಿನ್ಯೂ ಮಾಡಿಕೊಂಡು ಹೋಗ್ತೇವೆ, ಸೊ ಎಲ್ಲದರ ಮೇಲೆ ಡಿಪೆಂಡ್ ಆಗ್ತದೆ. ಸೊ ಕಷ್ಟ ಆದ್ರೂ ಆಗ್ಬೋದು, ಸುಲಭದಲ್ಲಿ ಆದ್ರೂ ಆಗ್ಬೋದು. ಸೊ ಅದು ಹೇಗಾಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ನನ್ನದು ಹೇಗೆಲ್ಲ ಆಯ್ತು ಅಂತ ನಾವು ಆಲ್ರೆಡಿ ಕತೆ ಹೇಳಿದ್ದು ಕೋರ್ಸ್ ಇದು. ಸೊ ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ಸುಮಾರು ಜನ ಕಮೆಂಟ್ ಹಾಕಿದ್ರು, ಈಗ ನನ್ನ ಅಕ್ಕ ನಾನು ಮಾತಾಡ್ತಿರುವಾಗ ಎಕ್ಸ್ಪ್ಲೇನ್ ಮಾಡುವಾಗ ಭಯಂಕರ ಇಂಟರಪ್ಟ್ ಮಾಡ್ತಿದ್ದು ಅಂತ. ಅವಳು ಆ್ಯಕ್ಚುಲಿ ನನ್ನಕ್ಕಿಂತ ಜಾಸ್ತಿ ಜೋಶಲ್ಲಿದ್ದು, ನೀವು ಆಲ್ರೆಡಿ ನೋಡ್ಬೋದು. ನನ್ನ ಅಕ್ಕ ಮಾತಾಡುವ ಸ್ಟೈಲ್, ಅವರ ಮಾತಾಡಿರುವ ಸ್ಪಷ್ಟತೆ, ಅವಳು ಹೇಗೆ ಮಾತಾಡ್ತಾಳೆ ಅಂತ ನಿಮಗೆಲ್ಲ ಗೊತ್ತುಂಟು. ಸೊ ಅವಳಿಗೆ ಯಾವತ್ತೊಂದು ವಿಷಯವನ್ನು ಒಳ್ಳೆ ಖುಷಿಯಲ್ಲಿ ಹೇಳುದು, ಅದನ್ನು ಕಂಟಿನ್ಯೂಸ್ ಆಗಿ ಮಾತಾಡಿಕೊಂಡು ಹೋಗುದು. ನಾನದು ಸೊ ಸೊ ಹಾ ಹಾ ಹೂ ಅಂತ ಹೇಳುವಾಗ ಅವರಿಗೆ ಇವರೆಂತ ಮಾತಾಡೋದಿಲ್ಲ, ಸ್ಲೋ ಮಾತಾಡ್ತಾನೆ ಅಂತ ಆಗ್ತದೆ. ಸೊ ಅವಳು ಅಗೇನ್ ಜೋಶಲ್ಲಿ ಅವಳಿಗೂ ಹೇಳ್ಬೇಕು, ಅವಳೇ ಕತೆ ಹೇಳ್ಬೇಕು ಅಂತ ಆಸಕ್ತಿಯಲ್ಲಿ ಅವಳು ಸಹ ಲೈನ್ಸ್ ಆಡ್ ಮಾಡ್ತಿದ್ಲು. ಸೊ ಅದು ಕೆಲವರಿಗೆಲ್ಲ ಇಂಟರಪ್ಟ್ ಆಗ್ತಿತ್ತು. ಸೊ ಅದೆಲ್ಲ ತೊಂದರೆ ಇಲ್ಲ, ಸಾರಿ, ಅದೆಲ್ಲ ನೋಡಬೇಡಿ ಜಾಸ್ತಿ. ಸೊ ಅವಳು ಸಹ ಖುಷಿಯಲ್ಲಿದ್ದು ತಮ್ಮನಿಗೆ ಒಂದು ಜಾಬ್ ಆಯ್ತು ಅಂತಲ್ಲ. ಸೊ ಇದಿಷ್ಟು ನನಗೆ ಜಾಬ್ ಆದ ಬಗ್ಗೆ ಮತ್ತೆ ನಾನು ಎಜುಕೇಶನ್ ಮಾಡಿದ್ದು ಅದಿದ್ರ ಬಗ್ಗೆ ಕತೆ.
ಎಸ್, ಕೇಳಿದ್ರಲ್ಲ, ಲಾಸ್ಟ್ ವ್ಲಾಗಲ್ಲಿ ಸ್ವಲ್ಪ ಸ್ವಲ್ಪ ಒಂದಷ್ಟು ಜನರು ಹೇಳಿಕೊಂಡ್ರು, ಒಂದಷ್ಟು ಜನ ಹೇಳ್ಕೊಳ್ಳಿಲ್ಲ. ನಾನು ನಡು ನಡುವೆ ಮಾತಾಡಿದ್ದು ತುಂಬ ಕಿರಿಕಿರಿ ಆಯಿತು ಅಂತ ಕಾಣ್ತದೆ. ಬಟ್ ನನಗೆ ಹೀಗೆಂತ ಗೊತ್ತಿತ್ತು ವಿಷಯ. ಅವನು ಅಂತ ಯೋಚನೆ ಮಾಡೋದು, ಆಮೇಲೆ ಸ್ವಲ್ಪ ಮೆಲ್ಲ ಹೇಳೋದು ಅಂತ ಫೀಲ್ ಆಗುವಾಗ ಒಮ್ಮೆ ಹೇಳಿ ಮುಗಿಸು ಅಂತ ಹೇಳುವ ಆತುರದಲ್ಲಿ ನಾನಿದ್ದೆ. ಸಾರಿ, ಕೆಲವರಿಗೆ ತುಂಬ ಕಿರಿಕಿರಿ ಆಯಿತು. ಬಟ್ ನನಗೆ ಎಂತ ಅವನು ಮಾತಾಡಬಾರ್ದು ಹಾಗೆಲ್ಲ ಇರಲಿಲ್ಲ. ನನಗೂ ಒಂದು ಖುಷಿ ಆಯಿತು, ತಮ್ಮನಿಗೆ ನನ್ನ ತಮ್ಮನಿಗೆ ಉದ್ಯೋಗ ಸಿಕ್ಕಿದೆಲ್ಲ ಅಂತ ಹೇಳಿ ಆ ಒಂದು ಖುಷಿಯಲ್ಲಿ ನಾನು ಸಹ ಹೇಳ್ತಾ ಇದ್ದೆ. ಬಟ್ ಅದೇ ಏನೆಲ್ಲ ಆಗಿದೆ, ಎಷ್ಟೆಲ್ಲ ಕಷ್ಟ ಅನುಭವಿಸಿದೆ ಅಂತ ಅನುಭವಿಸಿದ್ದೇವೆ ಅಂತ ಇನ್ನೂ ಸಹ ಆ ವ್ಲಾಗನ್ನು ನೋಡಲಿಲ್ಲ ಅಂತ ಹೇಳಿದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಹೋಗಿ ನೋಡ್ಕೊಂಬರ್ಬೋದು ನೋಡದವರು ಆ ವ್ಲಾಗನ್ನು. ಅದು ಒಂದು ಗುಡ್ ನ್ಯೂಸ್ ಹೇಳುವಂಥ ವ್ಲಾಗ್ ಆಗಿರ್ತದೆ. ಇರಲಿ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.